ಬೆಂಗಳೂರಲ್ಲಿ ಓವರ್ ಸ್ಪೀಡ್ನಿಂದ ಅಪಘಾತ, ಬೈಕ್ ಸ್ಕಿಡ್ ಆಗಿ ಕೆಳಗೆ ಬಿದ್ದು ಓರ್ವ ದುರ್ಮರಣ. ಕುಮಾರ್ ಸ್ಥಳದಲ್ಲೇ ಮೃತಪಟ್ಟ ದುರ್ದೈವಿ. ನಿನ್ನೆ ತಡರಾತ್ರಿ ಸುಮಾರು ಒಂದು ಮೂವತ್ತರಲ್ಲಿ ನಡೆದ ಅಪಘಾತ ಬೊಮ್ಮನಹಳ್ಳಿ ಆಕ್ಸ್ಫರ್ಡ್ ಕಾಲೇಜ್ ಮುಂಭಾಗ ಘಟನೆ. ಬೈಕ್ ಮೇಲೆ ಹೋಗುತ್ತಿದ್ದ ಕುಮಾರ್ ಮತ್ತು ನವೀನ್ ಈ ವೇಳೆ ಬೈಕ್ ಸ್ಕಿಡ್ ಹಾಕಿ ಇಬ್ರು ಕೆಳಗೆ ಬಿದ್ದಿದ್ದಾರೆ. ಸ್ಥಳದಲ್ಲಿಯೇ ಕುಮಾರ್ ಮೃತಪಟ್ರೆ ನವೀನ್ಗೆ ಗಂಭೀರ ಗಾಯ. ಸದ್ಯ ನವೀನ್ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಮಡಿವಾಳ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಕುರುಬರಹಳ್ಳಿ ನಿವಾಸಿಯಾದ ಮೃತ ಕುಮಾರ್ ತನ್ನ ಸ್ನೇಹಿತನ ನವೀನ್ ನೋಡಲು ಇಂದು ಸಂಜೆ ಸುಮಾರು ಏಳು ಗಂಟೆ ಬೊಮ್ಮನಹಳ್ಳಿಗೆ ಬಂದಿದ್ದ. ಸಾಯಂಕಾಲ ಇಬ್ರು ಡ್ಯೂಕೋ ಬೈಕ್ನಲ್ಲಿ ಹೊರಗಡೆ ಹೋಗಿದ್ರು. ತಡರಾತ್ರಿ ರೂಮ್ಗೆ ವಾಪಸ್ ಹೋಗುವಾಗ ದುರ್ಘಟನೆ. ಬೈಕ್ ಬಿದ್ದಿದ್ರಿಂದ ತಲೆಗೆ ತೀವ್ರ ಪೆಟ್ಟು, ಕುಮಾರ ಸಾವು. ಖಾಸಗಿ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದ ಕುಮಾರ್ ಮತ್ತು Naveen. Vedamurthy, N K S T V four news, Bengaluru.